ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಆರನೇ ತರಗತಿ ಭಾಗ ಎರಡರಲ್ಲಿ ಬರ್ತಕ್ಕಂಥ ಅಧ್ಯಾಯ ಇಪ್ಪತ್ತ್ಮೂರು ಆಫ್ರಿಕಾ ಖಂಡ ಎಂಬ ಪಾಠದ ಕುರಿತು ತಿಳಿಯೋಣ. ಹಾಗೆ ಈ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ತಪ್ಪದೇ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದೇಳುತ್ತಾ ಇಂದಿನ ತರಗತಿಯನ್ನು ಆರಂಭಿಸೋಣ. ಆಫ್ರಿಕಾ ಖಂಡ. ಆಫ್ರಿಕಾ ಖಂಡವು ಏಷ್ಯಾ ಖಂಡದ ನಂತರ ಪ್ರಪಂಚದ ಎರಡನೇ ಅತ್ಯಂತ ದೊಡ್ಡ ಖಂಡವಾಗಿದೆ. ಇದು ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇತ್ತೀಚಿನ ವರ್ಷಗಳವರೆಗೂ ಆಫ್ರಿಕಾ ಖಂಡವನ್ನು ಕತ್ತಲೆಯ ಭೂಖಂಡ ಎಂದು ಕರೆಯಲಾಗುತ್ತಿತ್ತು. ಇದಕ್ಕೆ ಈ ಖಂಡದಲ್ಲಿ ಪ್ರಧಾನವಾಗಿ ಕಪ್ಪು ಜನರಿರುವುದರಿಂದ ಅಲ್ಲ, ಬದಲಾಗಿ ಅದರ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೂ ವಿಸ್ತರಿಸಿರುವುದು ಮತ್ತು ಉತ್ತರದಲ್ಲಿ ಸಹಾರಾ ಮರುಭೂಮಿ ಇದ್ದು ಅದು ಹೊರ ಪ್ರಪಂಚಕ್ಕೆ ಬಹಳ ದೀರ್ಘ ಅವಧಿಯವರೆಗೂ ಶೋಧನೆಗೆ ಒಳಗಾಗದೆ ಉಳಿದಿತ್ತು. ಆಫ್ರಿಕಾ ಖಂಡದಲ್ಲಿ ಐವತ್ತೆರಡು ದೇಶಗಳು ಕಂಡುಬರುತ್ತವೆ. ಸ್ಥಾನ. ಆಫ್ರಿಕಾ ಖಂಡವು ಮೂವತ್ತೇಳು ಡಿಗ್ರಿ ಉತ್ತರ ಮತ್ತು ಮೂವತ್ತೈದು ಡಿಗ್ರಿ ದಕ್ಷಿಣ ಅಕ್ಷಾಂಶ ಹಾಗೂ ಹದಿನೇಳು ಪಶ್ಚಿಮ ಮತ್ತು ಐವತ್ತು ಪೂರ್ವ ರೇಖಾಂಶಗಳ ನಡುವೆ ನೆಲೆಸಿದೆ. ಆಫ್ರಿಕಾದ ಪಶ್ಚಿಮ ಭಾಗದಲ್ಲಿ ಪ್ರಧಾನ ರೇಖಾಂಶವು ಉತ್ತರ ದಕ್ಷಿಣವಾಗಿ ಹಾಯ್ದು ಹೋಗುತ್ತದೆ. ವಿಶೇಷ ಸಂಗತಿ ಎಂದರೆ ಈ ಖಂಡದಲ್ಲಿ ಕರ್ಕಾಟಕ ವೃತ್ತ ಮತ್ತು ಮಕರ ವೃತ್ತಗಳೆರಡೂ ಹಾಯ್ದು ಹೋಗಿವೆ. ಭೂಮಧ್ಯ ರೇಖೆಯು ಹೆಚ್ಚು ಕಡಿಮೆ ಈ ಖಂಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುವುದರಿಂದ ಇದನ್ನು ಕೇಂದ್ರೀಯ ಭೂಖಂಡವೆಂದು ಕರೆಯಲಾಗುತ್ತದೆ. ಈ ಜಿ ಪಿ ಎಸ್ ಟಿ ಆರ್ ಎಕ್ಸಾಮ್ನಲ್ಲಿ ವಿವರಣಾತ್ಮಕ ಪ್ರಶ್ನೆ ಒಂದು ಆ ಒಂದು ಆನ್ಸರ್ ಬರಿಬೇಕಾದ್ರೆ, ಅಂದರೆ ವಿವರಣಾತ್ಮಕ ಉತ್ತರಗಳನ್ನು ಬರೆಯುವಂತಹ ಆ ಒಂದು ಮಾದರಿಗಳಲ್ಲಿ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರಂದಾಗ, ಆಫ್ರಿಕಾ ಖಂಡದ ಆಫ್ರಿಕಾ ಖಂಡವನ್ನು ಕೇಂದ್ರೀಯ ಭೂಖಂಡವೆಂದು ಕರೆಯಲು ಕಾರಣವೇನು ಅಂತ ಕೇಳಿದಾಗ ಈ ರೀತಿ ನಾವು ಆನ್ಸರನ್ನು ಬರೆಯಬೇಕಾಗ್ತಕ್ಕಂಥದ್ದು. ವಿಸ್ತೀರ್ಣ. ಆಫ್ರಿಕಾದ ಒಟ್ಟು ವಿಸ್ತೀರ್ಣ ಮೂವತ್ತು ಪಾಯಿಂಟ್ ನಾಲ್ಕು ಮಿಲಿಯನ್ ಚದರ ಕಿಲೋಮೀಟರ್ ಇದ್ದು ದಕ್ಷಿಣೋತ್ತರವಾಗಿ ಎಂಟು ಸಾವಿರ ಕಿಲೋಮೀಟರ್ ಉದ್ದ ಹಾಗೂ ಪೂರ್ವ ಪಶ್ಚಿಮವಾಗಿ ಏಳು ಸಾವಿರದ ನಾನ್ನೂರು ಕಿಲೋಮೀಟರ್ ಅಗಲವಾಗಿದೆ. ಅಲ್ ಫಿರಾಮ್ ಟ್ಯುನೀಷಿಯಾ ಆಫ್ರಿಕಾದ ಉತ್ತರ ತುದಿಯಾದರೆ ಅಗುಲಾಸ್ ದಕ್ಷಿಣ ಆಫ್ರಿಕಾದ ಭೂಶಿರದ ದಕ್ಷಿಣದ ತುದಿಯಾಗಿದೆ. ಇಲ್ಲಿ ಕೇಳುವಂಥ ಚಾನ್ಸಸ್ ಇರುತ್ತದೆ ಭಾಳಗಳ ಭಾಳ. ಏನಪ್ಪ ಅಂದರೆ, ಈ ಆಫ್ರಿಕಾ ಖಂಡದ ಉತ್ತರ ತುದಿ ಯಾವುದು, ದಕ್ಷಿಣ ತುದಿ ಯಾವುದು, ಈ ರೀತಿ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂತಹ ಸಂಭವತೆ ಇರುತ್ತದೆ. ಆದ್ದರಿಂದ ಈ ಅಂಶಗಳ ಮೇಲೆ ನಾವು ಗಮನ ಹರಿಸುವುದು ಸೂಕ್ತವಾಗಿದೆ. ಆಫ್ರಿಕಾ ಖಂಡದ ಭೌಗೋಳಿಕ ಸನ್ನಿವೇಶ. ಉತ್ತರದಲ್ಲಿ ಮೆಡಿಟೇರಿಯನ್ ಸಮುದ್ರ, ಪಶ್ಚಿಮಕ್ಕೆ ಅಟ್ಲಾಂಟಿಕ್ ಸಾಗರ, ಪೂರ್ವಕ್ಕೆ ಕೆಂಪು ಸಮುದ್ರ ಹಾಗೂ ಹಿಂದೂ ಮಹಾಸಾಗರಗಳು ಸುತ್ತುವರೆದಿವೆ. ಈ ಈ ಹಿಂದೆ ಈ ಖಂಡದ ಈಶಾನ್ಯ ಭಾಗವು ಸಿನಾಯ್ ಪರ್ಯಾಯ ದ್ವೀಪದಿಂದ ಏಷ್ಯಾದೊಂದಿಗೆ ಜೋಡಣೆಯಾಗಿದ್ದು, ಈಗ ಅದು ಸುಯೇಜ್ ಕಾಲುವೆಯಿಂದ ಪ್ರತ್ಯೇಕಗೊಂಡಿದೆ. ಜಿಬ್ರಾಲ್ಟರ್ ಜಲಸಂಧಿಯಿಂದ ಯುರೋಪ್ ಖಂಡವು ಹಾಗೂ ಕೆಂಪು ಸಮುದ್ರದಿಂದ ಅರೇಬಿಯಾ ಪರ್ಯಾಯ ದ್ವೀಪ ಆಫ್ರಿಕಾದಿಂದ ಪ್ರತ್ಯೇಕಗೊಂಡಿದೆ.
ಆಫ್ರಿಕಾ ಖಂಡದ ಸಮುದ್ರ ತೀರ ಮೂವತ್ತು ಸಾವಿರದ ಐದುನೂರು ಕಿಲೋಮೀಟರ್ ಉದ್ದವಾಗಿದೆ. ಏಷ್ಯಾ ಖಂಡದ ಪ್ರಾಕೃತಿಕ ಲಕ್ಷಣಗಳು. ಮೊದಲನೆಯದು ಮಹಾಸೀಳು ಕಣಿವೆ. ಎರಡು ಸಾಮಾನ್ಯ ಸ್ತರಭಂಗಗಳು ಅಥವಾ ಎರಡು ತಗ್ಗುಗಳ ನಡುವಿನ ಭೂಭಾಗವು ಕುಸಿಯುವುದರಿಂದ ನಿರ್ಮಾಣಗೊಂಡ ಸಪಟಾದ ತಳವುಳ್ಳ ಕಣಿವೆಯನ್ನು ಸೀಳು ಕಣಿವೆ ಎಂದು ಕರೆಯುತ್ತೇವೆ. ಆಫ್ರಿಕಾದ ಮಹಾಸೀಳು ಕಣಿವೆ ಬಹಳ ಉದ್ದವಾದದ್ದು, ಆರು ಸಾವಿರದ ಒಂಬೈನೂರು ಕಿಲೋಮೀಟರ್ ಹೊಂದಿದೆ. ಹೀಗಾಗಿ ಇದನ್ನು ಮಹಾಸೀಳು ಕಣಿವೆ ಎಂದು ಕರೆಯಲಾಗಿದೆ. ಇಂಗ್ಲಿಷ್ದ ಇಂಗ್ಲಿಷ್ ಅಕ್ಷರದ ವೈ ಆಕಾರದಲ್ಲಿರುವ ಬಹುದೊಡ್ಡ ಸೀಳು ಕಣಿವೆಯು ಆಫ್ರಿಕಾ ಖಂಡದ ಎದ್ದು ಕಾಣುವ ಒಂದು ಬಹುಸ್ಪಷ್ಟವಾದ ಪ್ರಾಕೃತಿಕ ಲಕ್ಷಣವಾಗಿದೆ. ಇದು ದಕ್ಷಿಣದ ಮೊಜಾಂಬಿಕ್ದಿಂದ ಪ್ರಾರಂಭವಾಗಿ ಮಲಾವಿ, ಟಾಂಜಾನಿಯಾ, ಕೀನ್ಯಾ ಮತ್ತು ಇಥಿಯೋಪಿಯಾಗಳ ಮೂಲಕ ಹಾಯ್ದು ಕೆಂಪು ಸಮುದ್ರದವರೆಗೂ ಹಬ್ಬಿದೆ. ಅಲ್ಲಿಂದ ಅಕ್ಯೂಬ ಖಾರಿ, ಮೃತ ಸಮುದ್ರ ಹಾಗೂ ಗಾಲಿಲಿ ಸಮುದ್ರದಿಂದ ಮುಂದುವರೆದು ಜೋರ್ಡಾನ್ದ ಸಿರಿಯಾ ಕಣಿವೆಯಲ್ಲಿ ಅಂತ್ಯವಾಗುತ್ತದೆ. ಆಫ್ರಿಕಾದ ತಗ್ಗು ಪ್ರದೇಶಗಳು. ಸೂಡಾನ್ ತಗ್ಗು ಪ್ರದೇಶವು ಬಿಳಿ ಮತ್ತು ನೀಲಿ ನೈಲ್ ನದಿಗಳು ಹರಿಯುವ ಪ್ರದೇಶವಾಗಿದ್ದು, ಪ್ರಪಂಚದಲ್ಲಿಯೇ ಅತಿ ವಿಸ್ತಾರವಾಗಿರುವ ಈ ಜವುಗು ಭೂಮಿಯನ್ನು ಸಡ್ ಎಂದು ಕರೆಯುತ್ತೇವೆ. ಎರಡು ಜಾಡ್ ತಗ್ಗು ಪ್ರದೇಶ. ಜಾಡ್ ಸರೋವರದಿಂದ ಆವರಿಸಿರುವಂತಹ ಪ್ರದೇಶಕ್ಕೆ ಜಾಡ್ ತಗ್ಗು ಪ್ರದೇಶ ಎಂದು ಕರೆಯಲಾಗಿದೆ. ಇದು ಸಹ ಜವುಗು ಪ್ರದೇಶವಾಗಿದ್ದು ಇದನ್ನು ಸಹರಾ ಮರುಭೂಮಿಯು ಆಕ್ರಮಿಸುತ್ತದೆ. ಮೂರು ಜೋಫ್ ತಗ್ಗು ಪ್ರದೇಶ ಸಹರಾ ಮರುಭೂಮಿಯ ಪಶ್ಚಿಮ ಭಾಗವನ್ನೊಳಗೊಂಡಿದೆ ಮತ್ತು ಮಾರಿಟಾನಿಯಾ ಮಾಲಿ ಗಡಿಯ ಉದ್ದಕ್ಕೂ ಸಾಕಷ್ಟು ವಿಸ್ತರಿಸಿದೆ. ಈ ಮೂಲಕ ನೈಜರ್ ನದಿಯು ಅಲ್ಲಿ ಹರಿಯುತ್ತದೆ. ನಾಲ್ಕು ಕಾಂಗೋ. ಕಾಂಗೋಗೆ ಇನ್ನೊಂದು ಹೆಸರು ಜೈರೆ ಎಂದು ಕೂಡ ಕರೆಯಲಾಗುತ್ತಿದ್ದು, ಕಾಂಗೋ ಅಥವಾ ಜೈರೆ ತಗ್ಗು ಪ್ರದೇಶ ಒಂದು ರಚನಾತ್ಮಕ ಭೂ ಸ್ವರೂಪವಾಗಿದ್ದು ಇದು ಪ್ರಸ್ಥಭೂಮಿಯಿಂದ ಸುತ್ತುವರಿಯಲ್ಪಟ್ಟಿದೆ. ಈ ಮೂಲಕ ಕಾಂಗೋ ಮತ್ತು ಅದರ ಉಪನದಿಗಳು ಹರಿಯುತ್ತವೆ. ಇದೊಂದು ಅರಣ್ಯ ಪ್ರದೇಶವಾಗಿದೆ. ಐದು ಕಲಹರಿ ತಗ್ಗು ಪ್ರದೇಶವು ಬಹಳಷ್ಟು ಮಟ್ಟಿಗೆ ಮರುಭೂಮಿ ಮತ್ತು ಸೆಪ್ಟಿ ಹುಲ್ಲುಗಾವಲಿನ ಭಾಗ. ಇದು ಪ್ರಸ್ಥಭೂಮಿಯಿಂದ ಸುತ್ತುವರಿಯಲ್ಪಟ್ಟಿದೆ. ಸರೋವರಗಳು. ಪೂರ್ವ ಆಫ್ರಿಕಾದಲ್ಲಿ ಅತಿದೊಡ್ಡ ಮತ್ತು ಆಳವುಳ್ಳ ಸರೋವರಗಳಿವೆ. ಅವುಗಳಲ್ಲಿ ಸಾಧಾರಣವಾಗಿ ಸೀಳು ಕಣಿವೆಯೊಂದಿಗೆ ಸಂಬಂಧವನ್ನು ಹೊಂದಿವೆ. ಸೀಳು ಕಣಿವೆಯ ಪಶ್ಚಿಮಕ್ಕೆ ಆಲ್ಬರ್ಟ್, ಎಡ್ವರ್ಡ್, ಕೀವು, ಟಾಂಗನಿಯಾ ಮತ್ತು ನ್ಯಾಸಾ ಸರೋವರಗಳು ಕಂಡುಬರುತ್ತವೆ. ಅಲ್ಲದೆ ಸೀಳು ಕಣಿವೆಯ ಪೂರ್ವಕ್ಕೆ ರುಡಾಲ್ಫ, ನೆಟ್ರೋನ್ ಮತ್ತು ಇಯಾಸಿ ಸರೋವರಗಳು ಕಂಡುಬರುತ್ತವೆ. ಟಾಂಗಾನಿಕಾ ಸರೋವರ ಪ್ರಪಂಚದ ಎರಡನೇ ಅತಿ ಆಳವಾದ ಸರೋವರವಾಗಿದೆ. ಅದು ಸುಮಾರು ಹದಿನಾಲ್ಕು ನೂರ ಮೂವತ್ತಾರು ಮೀಟರ್ ಆಳವಾಗಿದೆ. ಸೀಳು ಕಣಿವೆಯ ಎರಡೂ ಸಾಲುಗಳ ನಡುವೆ ಇರುವ ವಿಕ್ಟೋರಿಯಾ ಸರೋವರವು ಆಫ್ರಿಕಾದ ಬಹುದೊಡ್ಡ ಸರೋವರವಾಗಿದೆ. ಇದು ಸುಮಾರು ಅರವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತಾರವಾಗಿದೆ. ಇಲ್ಲಿಂದಯೇ ನೈಲ್ ನದಿಯ ಉಗಮವಾಗುತ್ತದೆ.
ಪರ್ವತಗಳು. ಅಟ್ಲಾಸ್ ಸರಣಿಯ ಡ್ರೇಕನ್ಸ್ಬರ್ಗ್ ಪರ್ವತ ಮತ್ತು ಕಿಲಿಮಾಂಜರೋ ಪರ್ವತಗಳು ಪ್ರಮುಖವಾಗಿವೆ. ಅಟ್ಲಾಸ್ ಸರಣಿ ಇವು ನಮ್ಮ ಭಾರತದ ಹಿಮಾಲಯ ಪರ್ವತಗಳಂತೆಯೇ ಮಡಿಕೆ ಪರ್ವತಗಳಾಗಿದ್ದು, ಇವು ದಕ್ಷಿಣ ಯುರೋಪಿನ ಪರ್ವತಗಳ ಮುಂದುವರಿಕೆಗಳಾಗಿವೆ. ಮೌಂಟ್ ಟ್ಯಾಬನ್ ಎತ್ತರದ ಶಿಖರ ಅಟ್ಲಾಸ್ ಸರಣಿಯ ಅಲ್ಜೀರಿಯಾ ಮತ್ತು ಮೊರೊಕೊ, ಟ್ಯುನೀಷಿಯಾಗಳಲ್ಲಿ ಹಬ್ಬಿದೆ. ಡ್ರೇಕನ್ಸ್ಬರ್ಗ್ ಪರ್ವತಗಳು ಆಫ್ರಿಕಾದ ಆಗ್ನೇಯ ಸಮುದ್ರ ತೀರದುದ್ದಕ್ಕೂ ಇವು ಕಂಡುಬರುತ್ತವೆ. ಇವು ಹೆಸರಿಗಷ್ಟೇ ಪರ್ವತಗಳು. ಇವು ಪೀಠಭೂಮಿಗಳ ಓರೆಯಾದ ಅಂಚುಗಳಾಗಿವೆ. ಕಿಲಿಮಾಂಜರೋ ಪರ್ವತ ಈ ಪರ್ವತದ ಶ್ರೇಣಿಯು ಆಫ್ರಿಕಾದ ಪೂರ್ವ ಭಾಗದಲ್ಲಿದೆ. ಇದು ಆಫ್ರಿಕಾ ಖಂಡದ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಅದರ ಎತ್ತರ ಐದು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ಗಳಾಗಿದೆ. ಇದು ಸಮಭಾಜಕ ವೃತ್ತದ ಸಮೀಪ ಇದ್ದರೂ ಇದರ ಶಿಖರವು ಯಾವಾಗಲೂ ಹಿಮದಿಂದ ಆವರಿಸಿದೆ. ಅದಕ್ಕೆ ಕಾರಣ ಅದರ ಎತ್ತರ. ಮೇಲ್ಕಂಡಗಳಲ್ಲದೆ ಅಹಾಸ್ಕರ್, ಟೆವೆನ್ಸಿ, ರುವೆಂಜಿ, ಕೇಪ್ ಸರಣಿ ಮತ್ತು ಪೂರ್ವ ಆಫ್ರಿಕಾ ಸರಣಿಗಳು ಆಫ್ರಿಕಾದ ಇತರೆ ಪರ್ವತಗಳು. ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಕಿಲಿಮಾಂಜರೋ ಮತ್ತು ಅತ್ಯಂತ ತಗ್ಗು ಪ್ರದೇಶ ಅಸಲ್ ಜಿಮೋಟಿ ಸರೋವರಗಳಾಗಿವೆ. ಇಲ್ಲಿ ನಾವು ಪ್ರಮುಖವಾಗಿ ಆಫ್ರಿಕಾದ ಅತ್ಯಂತ ಎತ್ತರವಾದ ಪರ್ವತ ಯಾವುದು ಮತ್ತು ಅತ್ಯಂತ ತಗ್ಗು ಪ್ರದೇಶ ಯಾವುದು ಅಂತೇಳಿ ಕೇಳ್ತಾರೆ. ಕಿಲಿಮಾಂಜರೋ, ಜಿಮೋಟಿ ಈ ಒಂದು ಪ್ರದೇಶಗಳು ನಾವು ನೆನ್ಪಿಟ್ಕೊಳ್ಬೇಕಾಗ್ತಕ್ಕಂಥದ್ದು. ಸುಯೆಜ್ ಭೂಖಂಡ ಇದು ಎರಡು ವಿಶಾಲವಾದ ಜಲರಾಶಿಗಳನ್ನು ಸೇರಿಸುವ ಮತ್ತು ಪ್ರತ್ಯೇಕಿಸುವ ಭೂಖಂಡಕ್ಕೆ ಸುಯೆಜ್ ಭೂಖಂಡ ಎಂದು ಕರೆಯುತ್ತೇವೆ. ಸುಯೆಜ್ ಭೂಖಂಡವು ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರಗಳ ನಡುವಿನ ಕಿರಿದಾದ ಭಾಗವಾಗಿದೆ. ಇದು ಆಫ್ರಿಕಾ ಮತ್ತು ಏಷ್ಯಾ ಖಂಡಗಳನ್ನು ಸೇರಿಸುವಂಥದ್ದು. ಪ್ರಸ್ತುತ ಆಫ್ರಿಕಾ ಖಂಡದ ದೇಶಗಳಲ್ಲಿ ಒಂದಾದ ದೇಶಕ್ಕೆ ಈ ಭೂಖಂಡ ಭಾಗವು ಸೇರಿದೆ ಮತ್ತು ಆಫ್ರಿಕಾದ ಈಶಾನ್ಯ ಭಾಗದಲ್ಲಿ ಇದು ಕಂಡುಬರ್ತಕ್ಕಂಥದ್ದು. ಅದನ್ನು ಸುಯೆಜ್ ಕಾಲುವೆ ನಿರ್ಮಿಸಲು ತೋಡಲಾಗಿದೆ. ಈ ಕಾಲುವೆ ಅಸಾಧಾರಣ ಮಾನವ ನಿರ್ಮಿತವಾದದ್ದು ಮತ್ತು ಅದು ಮೆಡಿಟೇರಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರಗಳನ್ನು ಸಂಪರ್ಕಿಸುತ್ತದೆ. ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸುಯೆಜ್ ಕಾಲುವೆ ಬಿಕ್ಕಟ್ಟು ಈ ಒಂದು ಸಮುದ್ರಕ್ಕೆ ಈ ಒಂದು ಸಮುದ್ರಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾರೆ. ಅವಾಗ ನಾವು ಏನು ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರ ಅಂತೇಳಿ ನೆನ್ಪಿಟ್ಕೊಳ್ಬೇಕು. ಇದು ಪ್ರಪಂಚದಲ್ಲಿಯೇ ಹೆಚ್ಚು ಹಡಗು ಸಂಚರಿಸುವ ಪ್ರಮುಖ ಸಾಗರ ಮಾರ್ಗವಾಗಿದ್ದು, ಯುರೋಪ್ ಮತ್ತು ಏಷ್ಯಾಗಳನ್ನು ಕಡಿಮೆ ಅಂತರದಿಂದ ಸಂಪರ್ಕಿಸುತ್ತದೆ. ಆಫ್ರಿಕಾದ ನದಿಗಳು. ಆಫ್ರಿಕಾ ಖಂಡವು ನಾಲ್ಕು ಪ್ರಮುಖ ನದಿಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ನೈಲ್, ಕಾಂಗೋ, ನೈಜರ್ ಮತ್ತು ಜಾಂಬೆಜಿ ಎಂಬ ಪ್ರಮುಖ ನದಿಗಳಾಗಿವೆ. ಆಫ್ರಿಕಾದ ಇತರೆ ಮಹತ್ವದ ನದಿಗಳೆಂದರೆ ಸೆನೆಗಲ್, ಎರೆಂಜ ಮತ್ತು ಲಿಂಪೋಪೋ ನದಿಗಳಾಗಿವೆ. ನೈಲ್ ನದಿ ನೈಲ್ ನದಿಯು ಜಗತ್ತಿನ ಅತ್ಯಂತ ಉದ್ದವಾದ ನದಿಯಾಗಿದೆ. ಇದು ಸುಮಾರು ಆರು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ಉದ್ದ ಹರಿಯುತ್ತದೆ. ವಿಕ್ಟೋರಿಯಾ ಸರೋವರದಲ್ಲಿ ನೈಲ್ ನದಿಯಾಗಿ ಉಗಮಗೊಂಡು ಸಹರಾ ಮರುಭೂಮಿಯ ಜೊತೆ ಉತ್ತರಾಭಿಮುಖವಾಗಿ ಹರಿದು ಮೆಡಿಟೇರಿಯನ್ ಸಮುದ್ರದಲ್ಲಿ ಸಂಗಮಗೊಳ್ಳುತ್ತದೆ. ನೈಲ್ ನದಿಯು ಬಯಲು ಅತ್ಯಂತ ಫಲವತ್ತಾದಾಗಿದೆ. ಸಹಸ್ರಾರು ಜನರ ಬದುಕಿಗೆ ನೆರವಾಗಿದ್ದು ಜನರು ಅದರ ನೀರನ್ನು ನೀರಾವರಿಗಾಗಿ ಬಳಸುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಅಲ್ ಗಜಲ್ ಎಂಬುದು ಎಡದಂಡೆಯ ಉಪನದಿಯಾಗಿದ್ದು ಸೂಬತ್, ನೀಲಿ ನೈಲ್ ಮತ್ತು ಅಟ್ಯಾರ ಎಂಬುವು ಪ್ರಮುಖ ನೈಲ್ ನದಿಯ ಬಲದಂಡೆಯ ಉಪನದಿಗಳಾಗಿವೆ. ನೀಲಿ ನೈಲ್ ನದಿಯು ತಾರಾ ಸರೋವರದಲ್ಲಿ ಇಥಿಯೋಪಿಯಾದಲ್ಲಿ ಉಗಮಗೊಂಡು ಖಾರ್ಟೂಮ್ ಎಂಬಲ್ಲಿ ಬಿಳಿ ನೈಲ್ ನದಿಯನ್ನು ಕೂಡಿಕೊಳ್ಳುತ್ತದೆ. ನೈಲ್ ನದಿಯು ಪ್ರಪಂಚದಲ್ಲಿಯೇ ಪ್ರಸಿದ್ಧ ಮುಖಜ ಭೂಮಿಯನ್ನು ನಿರ್ಮಿಸಿದೆ. ಈ ನದಿ ನಿರ್ಮಿಸಿರುವ ಅಣೆಕಟ್ಟೆಗಳಲ್ಲಿ ಆಸ್ವಾನ್ ಅಣೆಕಟ್ಟು ಅತ್ಯಂತ ದೊಡ್ಡದಾಗಿದೆ. ಕಾಂಗೋ ನದಿ. ಕಾಂಗೋ ಅಥವಾ ಜೈರೆ ನದಿಯು ಆಫ್ರಿಕಾದ ಎರಡನೇ ಉದ್ದವಾದ ನದಿ. ಆಫ್ರಿಕಾದ ಜನ ಈ ನದಿಯನ್ನು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಈ ಕಾಂಗೋ ನದಿ ಉಗಮ ಸ್ಥಾನದಲ್ಲಿ ಈ ನದಿಯನ್ನು ಲುವಾಪುಲಾ ಎಂದು ಕರೆದು ಉಳಿದ ಎಲ್ಲ ಕಡೆ ಲುವಾಲಾಬಾ ಎಂದು ಕರೆಯುತ್ತಾರೆ. ಕಾಂಗೋ ನದಿಯು ಸಮಭಾಜಕ ವೃತ್ತಕ್ಕೆ ಸಮೀಪದಲ್ಲಿ ಉಗಮ ಹೊಂದಿ ಮೊದಲು ಉತ್ತರಕ್ಕೆ ಆನಂತರ ನೈಋತ್ಯಕ್ಕೆ ನಾಲ್ಕು ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ ದೂರ ಹರಿಯುತ್ತಾ ಅಟ್ಲಾಂಟಿಕ್ ಸಾಗರವನ್ನು ಸೇರುತ್ತದೆ. ಇದು ಆಫ್ರಿಕಾದ ಮಧ್ಯಭಾಗದಲ್ಲಿ ಸಮಭಾಜಕ ವೃತ್ತದ ಅರಣ್ಯಗಳ ನಡುವೆ ಹರಿಯುತ್ತದೆ. ಪ್ರಸಿದ್ಧ ಲಿವಿಂಗ್ಸ್ಟನ್ ಜಲಪಾತವನ್ನು ನಿರ್ಮಿಸುತ್ತದೆ. ಆದರೆ ಈ ನಿಧಿ ಈ ಒಂದು ನದಿ ಮುಖಜ ಭೂಮಿಯನ್ನು ಹೊಂದಿಲ್ಲ. ನೋಡಿ, ಈ ಲಿವಿಂಗ್ಸ್ಟನ್ ಜಲಪಾತ ಯಾವ ಒಂದು ನದಿಗೆ ನಿರ್ಮಾಣವಾಗಿದೆ ಅಂತೇಳಿ ಕೇಳುವಂಥ ಸಂಭವತೆ ಇರುತ್ತದೆ. ಮೂರು, ನೈಜರ್ ನದಿ. ಆಫ್ರಿಕಾದ ಮೂರನೇ ಉದ್ದವಾದ ನದಿ ಇದಾಗಿದ್ದು ಈ ನದಿಯು ಪಶ್ಚಿಮದ ಕರಾವಳಿಯ ಎತ್ತರದ ಭಾಗಗಳಲ್ಲಿ ಉಗಮ ಹೊಂದುತ್ತದೆ. ಇದು ಕೂಡ ಅಟ್ಲಾಂಟಿಕ್ ಮಹಾಸಾಗರವನ್ನು ಕೂಡಿಕೊಳ್ಳುತ್ತದೆ. ಇದು ವರ್ಷವಿಡೀ ತುಂಬಿ ಹರಿಯುವ ಹರಿಯುವ ನದಿಯಲ್ಲ. ಈ ನದಿಯ ಉದ್ದ ನಾಲ್ಕು ಸಾವಿರ ಕಿಲೋಮೀಟರ್ ಆಗಿದೆ. ಜಾಂಬೆಜಿ ನದಿ ಆಫ್ರಿಕಾದ ನಾಲ್ಕನೆಯ ಪ್ರಮುಖ ನದಿ. ಇದು ಆಫ್ರಿಕಾದ ದಕ್ಷಿಣ ಭಾಗದ ಮಹತ್ವದ ನದಿಯಾಗಿದೆ. ಇದು ಕೇಂದ್ರ ಆಫ್ರಿಕಾದ ಪ್ರದೇಶದಲ್ಲಿ ಹುಟ್ಟಿ ಅಂಗೋಲಾದ ಕಡೆ ಹರಿಯುತ್ತದೆ. ಕೊನೆಗೆ ಹಿಂದೂ ಮಹಾಸಾಗರದಲ್ಲಿ ಸೇರುತ್ತದೆ. ಇದು ತನ್ನ ಪಾತ್ರದ ಉದ್ದಕ್ಕೂ ಸಾಕಷ್ಟು ಪ್ರವಾಹ ಮತ್ತು ಜಲಪಾತಗಳನ್ನು ಉಂಟು ಮಾಡಿದೆ. ಅವುಗಳಲ್ಲಿ ಅತ್ಯಂತ ವಿಶಿಷ್ಟವಾದ ಜಲಪಾತವೆಂದರೆ ವಿಕ್ಟೋರಿಯಾ ಜಲಪಾತವಾಗಿದೆ. ಈ ನದಿಯು ಹಲವು ಆಳವಾದ ಕಂದರಗಳ ಮುಖಾಂತರ ಹರಿಯುತ್ತದೆ. ಅವುಗಳಲ್ಲಿ ಕರಿಬ್ ಕಂದರ ಪ್ರಸಿದ್ಧವಾಗಿದೆ. ಈ ನದಿಯ ಉದ್ದ ಸುಮಾರು ಮೂರು ಸಾವಿರದ ಐದುನೂರು ಕಿಲೋಮೀಟರ್ಗಳಷ್ಟಾಗಿದೆ. ಐದು, ಸೆನೆಗಲ್ ನದಿ. ಇದು ಗಿನಿಯಾ ಘಟ್ ಚಾಲೋಲ್ ಪ್ರಶಸ್ತ ಪ್ರಸ್ಥಭೂಮಿಯಲ್ಲಿ ಉಗಮ ಹೊಂದಿ ಆನಂತರ ವಾಯುವ್ಯಕ್ಕೆ ಸುಮಾರು ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ ಉದ್ದ ಹರಿದು ಅಂತಿಮವಾಗಿ ಅಟ್ಲಾಂಟಿಕ್ ಸಾಗರ ಸೇರುತ್ತದೆ. ಮಾರಿಟೇನಿಯಾ ಮತ್ತು ಸೆನೆಗಲ್ ಪ್ರಾಂತ್ಯಗಳ ನಡುವೆ ಗಡಿಯಾಗಿ ಈ ನದಿಯು ಹರಿಯುತ್ತದೆ.
ಆಫ್ರಿಕಾ ಖಂಡದ ವಾಯುಗುಣ. ಅತ್ಯಂತ ಉದ್ದ ಮತ್ತು ಅಗಲವುಳ್ಳ ಆಫ್ರಿಕಾ ಖಂಡವು ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳಗಳಲ್ಲಿ ವಿಸ್ತಾರಗೊಂಡಿದೆ. ಹೀಗಾಗಿ ಇದನ್ನು ಕೇಂದ್ರಸ್ಥಾನ ಭೂಖಂಡವೆಂದು ಕರೆಯಲಾಗಿದೆ ಅಥವಾ ಆಫ್ರಿಕಾ ಖಂಡವನ್ನು ಕೇಂದ್ರ ಭೂಗೋಳ ಎಂದು ಕೂಡ ಕೇಂದ್ರ ಭೂಖಂಡ ಎಂದು ಕೂಡ ಕರೆಯಲಾಗುತ್ತದೆ. ಈ ಭೂಖಂಡದ ಮಧ್ಯಭಾಗದಲ್ಲಿ ಸಮಭಾಜಕ ವೃತ್ತವು ಹಾಯ್ದು ಹೋಗುವುದರಿಂದ ಸೂರ್ಯನ ಕಿರಣಗಳು ಲಂಬವಾಗಿ ಬೀಳುತ್ತವೆ. ಆದ್ದರಿಂದ ಈ ಖಂಡದಲ್ಲಿ ಉಷ್ಣವಲಯದ ವಾಯುಗುಣವು ಕಂಡುಬರುತ್ತದೆ. ಜೊತೆಗೆ ಇನ್ನು ಹಲವು ಅಂಶಗಳು ಆಫ್ರಿಕಾದ ವಾಯುಗುಣದ ಮೇಲೆ ಪ್ರಭಾವವನ್ನು ಬೀರುತ್ತವೆ. ಉದಾಹರಣೆ, ಎತ್ತರವುಳ್ಳ ಪರ್ವತಗಳು ಇಲ್ಲದಿರುವುದರಿಂದ ಪ್ರವಾಹಗಳು ಪೂರ್ವ ಪಶ್ಚಿಮಕ್ಕೆ ಹೆಚ್ಚು ವಿಸ್ತಾರ ಆಗುವ ಸನ್ನಿವೇಶ ಮತ್ತು ಸಹಾರದ ಪಶ್ಚಿಮ ಅಂಚಿನ ಉದ್ದಕ್ಕೂ ಹರಿಯುವ ಕೆನಾರಿ ಪ್ರವಾಹ ಹಾಗೂ ಕಲಹರಿಯ ಪಶ್ಚಿಮ ಕರಾವಳಿಗೆ ಹೊಂದಿಕೊಂಡಂತೆ ಹರಿಯುವ ಶೀತಸಾಗರ ಬೆಂಗ್ವೆಲ್ಟನ್ ಪ್ರವಾಹ ಪ್ರಮ ಮತ್ತು ಕರಾವಳಿಯ ತಗ್ಗು ಪ್ರದೇಶಗಳಿಗೆ ಹೊಂದಿಕೊಂಡಿರುವ ಭಾಗಗಳು ಉಷ್ಣಾಂಶಗಳು ಕಡಿಮೆಗೊಳಿಸುತ್ತವೆ. ಈ ಎರಡೂ ಶೀತ ಪ್ರವಾಹಗಳಾಗಿರುವುದರಿಂದ ಅವು ಹೆಚ್ಚು ತೇವಾಂಶವನ್ನು ತರಲಾರವು. ಆದರೆ ಆಗ್ನೇಯ ಕರಾವಳಿಗೆ ಹೊಂದಿಕೊಂಡು ಹರಿಯುವ ಮೊಸಾಂಬಿಕ ಉಷ್ಣಸಾಗರ ಪ್ರವಾಹವು ಹೆಚ್ಚು ತೇವಾಂಶವನ್ನು ತರುವುದರೊಂದಿಗೆ ಮಳೆಯನ್ನು ಸುರಿಸುತ್ತದೆ. ವಾಯುಗುಣದ ಪರಿಸ್ಥಿತಿಯನ್ನಾಧರಿಸಿ ಆಫ್ರಿಕಾ ಖಂಡವನ್ನು ಈ ಕೆಳಕಂಡಂತೆ ಎಂಟು ವಲಯಗಳಾಗಿ ವಿಂಗಡಿಸಲಾಗಿದೆ. ಸಮಭಾಜಕ ವೃತ್ತದ ತೇವು ಪ್ರದೇಶ, ಸವನ್ನ ಮಾದರಿ ಪ್ರದೇಶ, ಉಷ್ಣವಲಯದ ಮರುಭೂಮಿ ಪ್ರದೇಶ, ಮೆಡಿಟೇರಿಯನ್ ಪ್ರದೇಶ, ಸಮಶೀತೋಷ್ಣ ಹುಲ್ಲುಗಾವಲು ಪ್ರದೇಶ, ಎತ್ತರವುಳ್ಳ ಪ್ರದೇಶ, ಅರ್ಧ ಉಪ ಉಷ್ಣವಲಯ ಮತ್ತು ಶುಷ್ಕ ಚಳಿಗಾಲವುಳ್ಳ ಉಪ ಉಷ್ಣವಲಯವಾಗಿದೆ. ಮೊದಲನೆಯದು ಸಮಭಾಜಕ ವೃತ್ತದ ತೇವು ಪ್ರದೇಶ. ಇದು ಸಮಭಾಜಕ ವೃತ್ತದ ಎರಡೂ ಕಡೆಗೂ ಹರಡಿರುವ ತಗ್ಗು ಪ್ರದೇಶ ಹಾಗೂ ಕಾಂಗೋ ಬಯಲಿನಿಂದ ಗಿನಿ ಪ್ರದೇಶದವರೆಗೂ ವಿಸ್ತರಿಸಿದೆ. ಇಲ್ಲಿನ ವಾಯುಗುಣ ವರ್ಷವೆಲ್ಲ ಅತಿಶಾಖ ಮತ್ತು ಮಳೆಯಿಂದ ಕೂಡಿರುತ್ತದೆ. ಇಲ್ಲಿ ನಿತ್ಯವೂ ಮಧ್ಯಾಹ್ನದ ವೇಳೆಯಲ್ಲಿ ಸುರಿಯುವಂತಹ ಪರಿಸರಣ ರೀತಿಯ ಮಳೆಯಾಗುತ್ತದೆ. ಅದು ಪರಿಸರಣ ರೀತಿಯ ಮಳೆ. ಅತಿ ಶಾಖ ಮತ್ತು ತೇವ ಪರಿಸ್ಥಿತಿಯ ಈ ವಾಯುಗುಣವು ಹಿತಕರವಾದದ್ದಲ್ಲ. ಸವನ್ನ ಮಾದರಿಯ ವಾಯುಗುಣ ಪ್ರದೇಶ. ಇದು ಸೊಮಾಲಿಯಾ, ಇಥಿಯೋಪಿಯಾ, ಸೂಡನ್, ಚಾಡ್ ಮತ್ತು ನೈಜರ್ ಪ್ರಾಂತ್ಯಗಳ ಭಾಗಗಳನ್ನು ಒಳಗೊಂಡಿದೆ. ಈ ಮಾದರಿಯ ವಾಯುಗುಣವು ಹೆಚ್ಚಾಗಿ ಸೂಡನ್ನಲ್ಲಿ ಕಂಡುಬರುವುದರಿಂದ ಹೀಗಾಗಿ ಇದನ್ನು ಸೂಡನ್ ಮಾದರಿ ವಾಯುಗುಣವೆಂತಲೂ ಕರೆಯುತ್ತೇವೆ. ಇಲ್ಲಿ ಉಷ್ಣಾಂಶ ಹೆಚ್ಚು. ಅದು ತಗ್ಗು ಪ್ರದೇಶಗಳಿಗಿಂತ ಪೂರ್ವ ಭಾಗದ ಎತ್ತರವಾದ ಪ್ರದೇಶಗಳಲ್ಲಿ ಕಡಿಮೆ. ಬೇಸಿಗೆಯಲ್ಲಿ ಮಳೆ ಹೆಚ್ಚಾಗಿರುತ್ತದೆ. ಮೂರು, ಉಷ್ಣವಲಯದ ಮರುಭೂಮಿ ಪ್ರದೇಶ. ಆಫ್ರಿಕಾ ಖಂಡದ ಉತ್ತರ ಭಾಗ ಮತ್ತು ದಕ್ಷಿಣ ಭಾಗಗಳೆರಡರಲ್ಲೂ ಮರುಭೂಮಿಗಳು ಕಂಡುಬರುತ್ತವೆ. ಈ ಪ್ರದೇಶದಲ್ಲಿ ಬೇಸಿಗೆಯ ಅತಿ ಹೆಚ್ಚು ಉಷ್ಣವಾಗಿದ್ದರೆ ಚಳಿಗಾಲವು ತಂಪಾಗಿರುತ್ತದೆ. ಬೇಸಿಗೆಯ ಮತ್ತು ಚಳಿಯ ಚಳಿಗಾಲದ ಕಾಲಗಳಿಗಿಂತಲೂ ಹಗಲು ಮತ್ತು ರಾತ್ರಿಗಳ ಉಷ್ಣಾಂಶದ ಹಂಚಿಕೆಯಲ್ಲಿ ಹೆಚ್ಚು ವ್ಯತ್ಯಾಸವನ್ನು ನಾವು ಕಂಡುಬರುತ್ತವೆ. ಮಳೆ ಬಹಳ ವಿರಳ. ಆಕಾಶದಲ್ಲಿ ಮೋಡಗಳ ರಚನೆ ಬಹಳ ಅಪರೂಪವಾಗಿರುತ್ತದೆ.
ಮೆಡಿಟೇರಿಯನ್ ವಾಯುಗುಣ ಪ್ರದೇಶ. ಆಫ್ರಿಕಾ ಖಂಡದ ಉತ್ತರ ಕರಾವಳಿ ಪ್ರದೇಶ ಹಾಗೂ ದಕ್ಷಿಣದ ತುತ್ತಿ ತುದಿ ಭಾಗಗಳಲ್ಲಿ ಇಂತಹ ವಾಯುಗುಣವು ಕಂಡುಬರುತ್ತದೆ. ಈ ಪ್ರದೇಶದಲ್ಲಿ ಮೊರಾಕೊ, ಉತ್ತರ ಅಲ್ಜೇರಿಯಾ, ಕೇಪ್ ಪ್ರಾಂತ್ಯಗಳು ಸೇರಿವೆ. ಅತಿ ಉಷ್ಣ ಮತ್ತು ಶುಷ್ಕವಾದ ಬೇಸಿಗೆ ಹಾಗೂ ತಂಪು ಮತ್ತು ಮಳೆ ಬೀಳುವ ಚಳಿಗಾಲಗಳು ಈ ವಾಯುಗುಣದ ಮುಖ್ಯ ಲಕ್ಷಣಗಳಾಗಿವೆ. ಇದೊಂದೇ ಚಳಿಗಾಲದಲ್ಲಿ ಮಳೆಯ ಮಳೆ ಪಡೆಯುವ ವಾಯುಗುಣ ಪ್ರದೇಶವಾಗಿದೆ. ಸಮಶೀತೋಷ್ಣ ಹುಲ್ಲುಗಾವಲು ಪ್ರದೇಶ. ಇದನ್ನು ಉನ್ನತ ವೆಲ್ಡ್ ಪ್ರದೇಶವೆಂತಲೂ ಕರೆಯಲಾಗಿದೆ. ಡಚ್ ಭಾಷೆಯಲ್ಲಿ ವೆಲ್ಡ್ ಎಂದರೆ ಕ್ಷೇತ್ರ ಎಂದರ್ಥವಾಗಿದೆ. ಈ ವಾಯುಗುಣ ಪ್ರದೇಶವು ದಕ್ಷಿಣ ಆಫ್ರಿಕಾದ ಒಳನಾಡಿನಲ್ಲಿ ಕಂಡುಬರುತ್ತದೆ. ಇದು ಸಮುದ್ರ ತೀರದಿಂದ ದೂರವಿರುವುದು. ಇದರಿಂದ ಚಳಿಗಾಲ ಮತ್ತು ಬೇಸಿಗೆಗಳ ಉಷ್ಣಾಂಶದ ಪ್ರಮಾಣದಲ್ಲಿ ಹೆಚ್ಚು ವ್ಯತ್ಯಾಸವಿರುತ್ತದೆ. ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚು ಮತ್ತು ಚಳಿಗಾಲವು ಶೀತವಾಗಿರುತ್ತದೆ. ಈ ಎರಡೂ ಕಾಲಗಳಲ್ಲಿ ಮಳೆಯ ಪ್ರಮಾಣ ತೀರಾ ಕಡಿಮೆಯಾಗಿರುತ್ತದೆ. ಎತ್ತರವುಳ್ಳ ವಾಯುಗುಣ ಪ್ರದೇಶ. ಇದು ಇಥಿಯೋಪಿಯಾದ ಎತ್ತರವಾದ ಭಾಗ ಮತ್ತು ಪೂರ್ವ ಆಫ್ರಿಕಾದ ಭಾಗಗಳನ್ನು ಒಳಗೊಂಡಿದೆ. ಅರ್ಧ ಉಪ ಉಷ್ಣವಲಯದ ವಾಯುಗುಣ ಪ್ರದೇಶ. ಈ ಪ್ರದೇಶವು ಡ್ರೇಕನ್ಸ್ಬರ್ಗ್ ಪರ್ವತ ಭಾಗಗಳು ಹಾಗೂ ಮಡಗಾಸ್ಕರ್ ದ್ವೀಪವನ್ನು ಒಳಗೊಂಡಂತೆ ಪೂರ್ವ ಕರಾವಳಿಯವರೆಗೂ ವಿಸ್ತರಿಸಿದೆ. ಎಂಟು ಶುಷ್ಕ ಚಳಿಗಾಲವುಳ್ಳ ಉಪ ಉಷ್ಣವಲಯ. ಇದು ಆಫ್ರಿಕಾದ ಆಗ್ನೇಯ ಭಾಗಗಳನ್ನೊಳಗೊಂಡಿದೆ. ಅತಿ ಶಾಖ ಮತ್ತು ಮಳೆ ಬೀಳುವ ಬೇಸಿಗೆ ಹಾಗೂ ಸೌಮ್ಯ ಮತ್ತು ಶುಷ್ಕತೆಯುಳ್ಳ ಚಳಿಗಾಲಗಳು ಈ ವಾಯುಗುಣದ ಮುಖ್ಯ ಲಕ್ಷಣಗಳು. ಸಮಭಾಜಕ ವೃತ್ತ ಪ್ರದೇಶದ ತೇವು ವಾಯುಗುಣ ವಲಯದ ಮಾದರಿಯಂತಹ ಮಳೆಯ ಹಂಚಿಕೆ ಇಲ್ಲಿಯೂ ಕಂಡುಬರುತ್ತದೆ. ಆದರೆ ಎತ್ತರ ಮತ್ತು ದಟ್ಟಣೆಯ ಮಂಜುಗಳಿಂದಾಗಿ ಉಷ್ಣಾಂಶದ ಹಂಚಿಕೆಯಲ್ಲಿ ಮಾರ್ಪಾಡುಗಳಾಗುವುದು ಸಹಜವಾಗಿದೆ. ಆಫ್ರಿಕಾ ಖಂಡದ ಸ್ವಾಭಾವಿಕ ಸಸ್ಯವರ್ಗ. ವಿಶೇಷ ಲಕ್ಷಣಗಳುಳ್ಳ ಪ್ರಭೇದದ ಮರಗಳು ಇಲ್ಲಿ ಬಹಳ ವಿರಳವಾಗಿವೆ. ಆದಾಗ್ಯೂ ಉಷ್ಣವಲಯದ ಬೆಲೆಬಾಳುವ ಗಟ್ಟಿ ಮರಗಳಾದ ರಬ್ಬರ್, ಬೀಟೆ, ಎಬೋನಿ, ಸಿಂಕೋನ, ತೇಗ, ತಾಳೆ ಮತ್ತು ಕರಿಮರಗಳು ಮುಂತಾದ ಮರಗಳು ಇಲ್ಲಿ ಬೆಳೆಯುತ್ತವೆ. ಮ್ಯಾಂಗ್ರೋವ್ ಸಸ್ಯಗಳು ಕೂಡ ಸಮುದ್ರದ ಅಳಿವೆಗಳು ಮತ್ತು ಜೌಗು ಪ್ರದೇಶದಲ್ಲಿ ಬೆಳೆಯುತ್ತವೆ. ಸದಾ ಹಸಿರಾಗಿರುವ ಸಮಭಾಜಕ ವೃತ್ತದ ಕಾಡುಗಳಿಂದ ಉತ್ತರ ಮತ್ತು ದಕ್ಷಿಣ ಭಾಗಗಳಲ್ಲಿ ಜಾಲಿ ಮತ್ತು ಬೇಯೋಬಾಬ್, ಆನೆಹುಣಸೆ ಮರಗಳಿಂದ ಆವೃತವಾದ ಸವನ್ನಾ ಕಾಡುಗಳು ಕಂಡುಬರುತ್ತವೆ. ಮಳೆ ಕಡಿಮೆಯಾಗುವ ಪ್ರದೇಶದಲ್ಲಿ ಸವನ್ನಾ ಕಾಡುಗಳು ಮುಳ್ಳುಕಂಟಿ ಮತ್ತು ಹುಲ್ಲುಗಾವಲುಗಳಿಗೆ ದಾರಿ ಮಾಡಿಕೊಡುತ್ತದೆ. ಮುಳ್ಳುಕಂಟಿಗಳು ಮತ್ತು ಪೈನ್, ಜುನಿಪರ್, ಕಾರ್ಕಾ, ಸಿಡಾರ, ಫಿಗ್ ಮತ್ತು ಆಲಿವ್ ಮರಗಳು ಮೆಡಿಟೇರಿಯನ್ ವಾಯುಗುಣವಿರುವ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಪ್ರಸ್ಥಭೂಮಿಗಳ ಎತ್ತರವಾದ ಭಾಗಗಳಲ್ಲಿ ಪರ್ವತಗಳ ಸಸ್ಯವರ್ಗ ಮತ್ತು ಸಹರಾ ಕಲಹರಿ ಭಾಗಗಳಲ್ಲಿ ಮರುಭೂಮಿ ಸಸ್ಯವರ್ಗವಿದೆ. ದಕ್ಷಿಣ ಆಫ್ರಿಕಾದ ಕರೋ ಭಾಗದಲ್ಲಿ ಪ್ರಸಿದ್ಧ ಕುರುಚಲು ಸಸ್ಯವರ್ಗ, ನೈಲ್ ನದಿಯ ಬಯಲಿನಲ್ಲಿ ಸಡ್ಡ್ ಎಂಬ ವಿಶೇಷ ಸಸ್ಯವರ್ಗವು ಕಂಡುಬರುತ್ತದೆ.
ಪ್ರಾಣಿ ಸಂಪತ್ತು. ಪ್ರಾಣಿಗಳ ಆಫ್ರಿಕಾ ಖಂಡವು ಪ್ರಾಣಿಗಳ ತಾಣವಾಗಿದೆ. ಚಿಂಪಾಂಜಿ, ವಿವಿಧ ಬಗೆಯ ಮಂಗಗಳು, ಗೋರಿಲ್ಲ, ಕಾಡೆಮ್ಮೆ, ಚಿರತೆ ಹಾಗೂ ಇತರೆ ಗೋಸ ಗೋರೆಸುಳ್ಳ ಪ್ರಾಣಿಗಳು ಇಲ್ಲಿ ಕಂಡುಬರುತ್ತವೆ. ಮೊಸಳೆಗಳು ಮತ್ತು ನೀರಾನೆಗಳು ನದಿಗಳ ಮತ್ತು ಜಲಾವೃತ ಜೌಗು ಪ್ರದೇಶಗಳಲ್ಲಿ ಕಂಡುಬಂದರೆ, ಆಕರ್ಷಕ ವಿವಿಧ ಬಣ್ಣದ ಪಕ್ಷಿಗಳು ಇಲ್ಲಿ ಸರ್ವೇ ಸಾಮಾನ್ಯವಾಗಿವೆ. ಉದಾಹರಣೆ ಉಷ್ಟ್ರಪಕ್ಷಿ, ಗರುಡ ಪಕ್ಷಿ, ಮಿಂಚುಳ್ಳಿ ಇತ್ಯಾದಿ ಪಕ್ಷಿಗಳು ಕಂಡುಬರುತ್ತವೆ. ಪ್ರಮುಖ ವನ್ಯಜೀವಿಗಳಾಗಿರ್ತಕ್ಕಂಥ ಜೀಬ್ರಾ, ಕಾಡು ಎಮ್ಮೆ, ಜಿರಾಫೆ, ಘೇಂಡಾಮೃಗ, ಆನೆ, ಇಂಪಾಲ, ಚೀತಾ ಮತ್ತು ಆಫ್ರಿಕಾದ ಸಿಂಹಗಳು ಉಷ್ಣವಲಯದ ಹುಲ್ಲುಗಾವಲು ಮತ್ತು ಸವನ್ನ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಮರುಭೂಮಿ ಪ್ರದೇಶದಲ್ಲಿ ಚೇಳು, ಒಂಟೆ, ಹಲ್ಲಿ, ಮರುಭೂಮಿ ನರಿ, ವಿವಿಧ ಬಗೆಯ ಕೀಟಗಳು ಕಂಡುಬರುತ್ತವೆ. ಇದರೊಂದಿಗೆ ಜಿಂಕೆ ಜಾತಿಗೆ ಸೇರಿದ ಸುಂದರ ಪ್ರಾಣಿಗಳು ಕೂಡ ಕತ್ತೆ, ಕುದುರೆ ಹಾಗೂ ಅಂಡಾಕ್ಷ ಕಂಡುಬರುತ್ತವೆ. ಒಂಟೆ ಬಹಳ ಮಹತ್ವದ ಹಾಗೂ ಎಲ್ಲರಿಗೂ ತಿಳಿದಿರುವ ಮರುಭೂಮಿಯ ಪ್ರಾಣಿಯಾಗಿದೆ. ಇದನ್ನು ಕೆಲವೊಮ್ಮೆ ಮರುಭೂಮಿಯ ಹಡಗು ಎಂದು ಕೂಡ ಕರೆಯಲಾಗುತ್ತದೆ. ಉಷ್ಟ್ರಪಕ್ಷಿ ಇದು ಆಫ್ರಿಕಾದ ಮೂಲ ನಿವಾಸಿಯಾಗಿದ್ದು ಕಲಹರಿ ಮರುಭೂಮಿ ಮತ್ತು ಆಫ್ರಿಕಾದ ದಕ್ಷಿಣ ಮೈದಾನಗಳಲ್ಲಿ ಕಂಡುಬರುತ್ತದೆ. ಇದು ಪ್ರಪಂಚದಲ್ಲಿಯೇ ಜೀವಂತವಿರುವ ಅತ್ಯಂತ ದೊಡ್ಡದಾದ ಪಕ್ಷಿಯಾಗಿದೆ. ಜಗತ್ತಿನಲ್ಲಿಯೇ ಅತಿ ದೊಡ್ಡದಾದ ದೊಡ್ಡ ಗಾತ್ರದ ಮೊಟ್ಟೆ ಇಡುತ್ತದೆ. ಇದು ಹಾರಲಾರದ, ಆದರೆ ಅತ್ಯಂತ ವೇಗವಾಗಿ ಓಡುವ ಪಕ್ಷಿಯಾಗಿದೆ. ತನ್ನ ಕಾಲುಗಳಿಗೆ ಎರಡೇ ಬೆರಗಳನ್ನು ಬೆರಳುಗಳನ್ನು ಹೊಂದಿರುವ ಪ್ರಪಂಚದ ಏಕೈಕ ಪಕ್ಷಿಯಾಗಿದೆ. ಪ್ರಮುಖ ವ್ಯವಸಾಯ ಮತ್ತು ಕೈಗಾರಿಕೆಗಳು. ಆಫ್ರಿಕಾದ ಬಹಳಷ್ಟು ದೇಶಗಳಲ್ಲಿ ವ್ಯವಸಾಯ ವು ಬಹಳ ಮಹತ್ವದ ಜನರ ಆರ್ಥಿಕ ಚಟುವಟಿಕೆಯಾಗಿದೆ. ಸುಮಾರು ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಜನರು ವ್ಯವಸಾಯದಲ್ಲಿ ತೊಡಗಿದ್ದಾರೆ. ಸಮಭಾಜಕ ವೃತ್ತದ ಪ್ರದೇಶವನ್ನು ಹೊರತುಪಡಿಸಿ ಆಫ್ರಿಕಾದ ಬಹಳಷ್ಟು ದೇಶಗಳಲ್ಲಿ ಒಕ್ಕಲುತನವು ಜೀವನಾಧಾರ ಬೇಸಾಯವಾಗಿ ಕಂಡುಬರುತ್ತದೆ. ಬೆಲೆಬಾಳುವ ಖನಿಜಗಳು ವಜ್ರ ಮತ್ತು ಬಂಗಾರ. ಆಫ್ರಿಕಾ ಖಂಡವು ಅಪಾರವಾದ ಖನಿಜ ಸಂಪತ್ತನ್ನು ಹೊಂದಿದೆ. ಬೆಲೆಬಾಳುವ ಖನಿಜಗಳಾದ ವಜ್ರ, ಬಂಗಾರ ಮತ್ತು ಪ್ಲಾಟಿನಂಗಳನ್ನು ಹೆಚ್ಚು ಉತ್ಪಾದಿಸುತ್ತದೆ. ವಜ್ರ ಪ್ರಪಂಚದ ಒಟ್ಟು ವಜ್ರದ ನಿಕ್ಷೇಪದಲ್ಲಿ ಶೇಕಡ ಎಂಬತ್ತರಷ್ಟು ಭಾಗ ಆಫ್ರಿಕಾ ಖಂಡದಲ್ಲೇ ಕಂಡುಬರುತ್ತದೆ. ಬೋಟ್ಸ್ವಾನ, ಜೈರೆ ಮತ್ತು ದಕ್ಷಿಣ ಆಫ್ರಿಕಾಗಳು ಅತಿ ಹೆಚ್ಚು ವಜ್ರವನ್ನು ಉತ್ಪಾದಿಸುವ ದೇಶಗಳಾಗಿವೆ. ಅಂಗೋಲಾ, ನಮೀಬಿಯಾ ಮತ್ತು ಘಾನಾ ದೇಶಗಳು ಇತರೆ ವಜ್ರವನ್ನು ಉತ್ಪಾದಿಸುವ ರಾಷ್ಟ್ರಗಳಾಗಿವೆ. ವಜ್ರವು ಹರಳು ವಜ್ರ ಮತ್ತು ಕೈಗಾರಿಕಾ ವಜ್ರವೆಂದು ವಿಂಗಡಿಸಲಾಗಿದೆ. ಕೈಗಾರಿಕಾ ವಜ್ರವು ಮುಖ್ಯವಾಗಿ ಉಜ್ಜು ಕಾಗದ ಮತ್ತು ಗಾಜು ಕತ್ತರಿಸುವ ಉಪಕರಣಗಳ ತಯಾರಿಕೆಗೆ ಬಳಸಲಾಗುತ್ತದೆ. ಬಂಗಾರ ಪ್ರಪಂಚದ ಅರ್ಧದಷ್ಟು ಬಂಗಾರದ ನಿಕ್ಷೇಪವು ದಕ್ಷಿಣ ಆಫ್ರಿಕಾದ ಒಂದರಲ್ಲೇ ಕಂಡುಬರುತ್ತದೆ. ಬಂಗಾರದ ಹಂಚಿಕೆಯಾಗಿರುವ ಮುಖ್ಯ ಸ್ಥಳಗಳೆಂದರೆ ವಿಟ್ ವಾಟರ್ಸ್ ಬ್ಯಾಂಡ್, ಟ್ರಾನ್ಸ್ವಾಲ್ ಅಂತೇಳಿ ಕರಿತೀವಿ ಮತ್ತು ಆರೆಂಜ್ ಫ್ರೀ ಸ್ಟೇಟ್ ಆಫ್ ರಾಜ್ಯಗಳಾಗಿವೆ. ಈ ಖಂಡದ ಒಟ್ಟು ಬಂಗಾರದ ಉತ್ಪಾದನೆಯಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚಿನ ಭಾಗವು ದಕ್ಷಿಣ ಆಫ್ರಿಕಾದ ಜಿಂಬಾಬ್ವೆ ಮತ್ತು ಕಾಂಗೋ ಗಣರಾಜ್ಯಗಳಿಂದ ಪೂರೈಕೆಯಾಗುತ್ತದೆ.
ಜನಸಂಖ್ಯೆ. ಪ್ರಪಂಚದಲ್ಲಿ ಮೊಟ್ಟಮೊದಲ ಮನುಷ್ಯ ಕಾಣಿಸಿಕೊಂಡ ಉಪಕರಣಗಳನ್ನು ಬಳಸಲು ಕಲಿತಿದ್ದು ಆಫ್ರಿಕಾ ಖಂಡದಲ್ಲೇ ಎಂದು ಪರಿಗಣಿಸಲಾಗಿದೆ. ಮಾನವಶಾಸ್ತ್ರಜ್ಞರು ಮತ್ತು ವಿಜ್ಞಾನಿಗಳ ಅಭಿಪ್ರಾಯದಂತೆ ಹೋಮೋಸಪಿಯನ್ನರು ಆಫ್ರಿಕಾದ ಕೀನ್ಯಾ ಮತ್ತು ಇಥಿಯೋಪಿಯಾಗಳಲ್ಲಿನ ಪೂರ್ವ ಸರೋವರದ ಬಳಿ ಕಾಣಿಸಿಕೊಂಡರೆಂದು ತಿಳಿದುಬರುತ್ತದೆ. ಪ್ರಧಾನವಾಗಿ ನೀಗೋ ಹಾಗೂ ಅವರ ಮೂಲ ನಿವಾಸಿಗಳ ಗುಂಪುಗಳು ಕೂಡಿದೆ. ಇದು ಆಫ್ರಿಕಾದ ವಿವಿಧ ಜನಾಂಗ ಮತ್ತು ಕುಲವರ್ಗಗಳನ್ನು ಹೊಂದಿದೆ. ಈ ಖಂಡದಲ್ಲಿ ವಿವಿಧ ಜನರು, ಭಾಷೆ ಮತ್ತು ಸಂಸ್ಕೃತಿಗಳ ಮಿಲನವಾಗಿದೆ. ಸುಮಾರು ಸಾವಿರದ ಐವತ್ತೊಂದು ಮಿಲಿಯನ್ ಮಿಲಿಯನ್ ಜನರು ಆಫ್ರಿಕಾ ಖಂಡದಲ್ಲಿ ವಾಸ ಮಾಡುತ್ತಿದ್ದಾರೆ. ನೈಜೀರಿಯಾ, ಈಜಿಪ್ಟ್, ಇಥಿಯೋಪಿಯಾ, ಪೈರೆ ಮತ್ತು ದಕ್ಷಿಣ ಆಫ್ರಿಕಾಗಳು ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿವೆ. ಕೆಲವು ದೇಶಗಳಾದ ಸೊಮಾಲಿಯಾ, ಇಥಿಯೋಪಿಯಾ, ಚಾಡ್, ನೈಜೀರಿಯಾ, ಮಾಲಿಯಾಗಳಲ್ಲಿ ಜೀವಿತಾವಧಿಯು ಬಹಳ ಕಡಿಮೆ ಇದೆ. ಅಂದರೆ ಐವತ್ತು ವರ್ಷಗಳು ಮಾತ್ರ ಹೊಂದಿದೆ. ಅತಿ ಹೆಚ್ಚು ಜನಸಾಂದ್ರತೆಯು ಆಫ್ರಿಕಾದ ಗಿನಿಯಾ ಕರಾವಳಿ ಪ್ರದೇಶ, ನೈಲ್ ನದಿಯ ಕಣಿವೆ, ಪೂರ್ವ ಆಫ್ರಿಕಾದ ಎತ್ತರ ಪ್ರದೇಶ ಮತ್ತು ಮಡಗಾಸ್ಕರ್ ಹಾಗೂ ಉತ್ತರದ ಕರಾವಳಿ ದಕ್ಷಿಣ ಆಫ್ರಿ ದಕ್ಷಿಣ ಆಫ್ರಿಕಾ, ಜಿಂಬಾಬ್ವೆ ಮತ್ತು ಜೈರೆಗಳ ನಗರ ಮತ್ತು ಗಣಿ ಪ್ರದೇಶಗಳಲ್ಲಿ ತುಂಬಿಕೊಂಡಿದೆ. ಕಡಿಮೆ ಜನಸಾಂದ್ರತೆಯು ಮರುಭೂಮಿ, ಪರ್ವತ ಪ್ರದೇಶಗಳು ಹಾಗೂ ಸಮಭಾಜಕ ವೃತ್ತದ ಅಭಯಾರಣ್ಯ ಭಾಗಗಳಲ್ಲಿ ಕಂಡುಬರುತ್ತದೆ. ಲಿಬಿಯಾದ ಸಹಾರಾ ಮತ್ತು ಅಲ್ಜೀರಿಯಾಗಳಲ್ಲಿ ಕಡಿಮೆ ಜನಸಾಂದ್ರತೆ ಇದೆ. ಇಲ್ಲಿ ಜನಸಾಂದ್ರತೆಯು ಪ್ರತಿ ಚದರ ಕಿಲೋಮೀಟರ್ಗೆ ಹದಿನೈದು ಜನರು ಮಾತ್ರ ವಾಸವಾಗಿದ್ದಾರೆ. ಆಫ್ರಿಕಾದ ಜನರನ್ನು ನಾಲ್ಕು ಗುಂಪುಗಳಾಗಿ ವಿಂಗಡಿಸಬಹುದು. ಪಿಗ್ಮಿಗಳು, ಬುಷ್ಮನ್ ಮತ್ತು ಮಸಾಯಿ ಇವರು ಸಹಾರಾ ಮರುಭೂಮಿಯ ದಕ್ಷಿಣ ಭಾಗದಲ್ಲಿ ಕಂಡುಬರುತ್ತಾರೆ. ಅರಬ್ಬರು ಉತ್ತರ ಆಫ್ರಿಕಾದಲ್ಲಿ ವಾಸ ಮಾಡುತ್ತಾರೆ. ಇಂಡಿಯನ್ನರು ದಕ್ಷಿಣ ಮತ್ತು ಪೂರ್ವ ಆಫ್ರಿಕಾದಲ್ಲಿ ವಾಸ ಮಾಡುತ್ತಾರೆ. ಯುರೋಪಿಯನ್ನರು ದಕ್ಷಿಣ ಆಫ್ರಿಕಾದಲ್ಲಿ ಹಾಗೂ ಇತರೆ ಫಲವತ್ತಾದ ನದಿ ಬಯಲುಗಳಲ್ಲಿ ಇವರು ಕಂಡುಬರುತ್ತಾರೆ. ನಿಮಗೆ ತಿಳಿದಿರಲಿ, ನೈಲ್ ನದಿಯ ಉದ್ದದ ಬಹುಭಾಗ ಸಹಾರಾ ಮರುಭೂಮಿಯಲ್ಲಿ ಸಾಗುತ್ತದೆ. ಆದರೂ ಅದು ಎಂದೂ ಬತ್ತಿ ಹೋಗುವುದಿಲ್ಲ. ಇದಕ್ಕೆ ನೈಲ್ ನದಿಯ ಜಲಾನಯನ ಪ್ರದೇಶದಲ್ಲಿ ಸಾಕಷ್ಟು ಮಳೆ ಬೀಳುವುದೇ ಪ್ರಮುಖ ಕಾರಣವಾಗಿದೆ. ಸಹಾರಾ ಮರುಭೂಮಿಯು ಆಫ್ರಿಕಾದ ಉತ್ತರ ಭಾಗವನ್ನು ಆವರಿಸಿದ್ದು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದ ಮರುಭೂಮಿಯಾಗಿದೆ. ಲಿಬಿಯಾದ ಇಲ್ ಅಜೀಜಿಯಾದಲ್ಲಿ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಉಷ್ಣಾಂಶ ಅಂದರೆ ಐದುನೂರು ಸೆಲ್ಸಿಯಸ್ನಷ್ಟು ದಾಖಲ ಇಲ್ಲಿ ಉಷ್ಣಾಂಶ ದಾಖಲಾಗುತ್ತದೆ. ಅಡ್ಡಾಕ್ಷ ಎಂಬ ಪ್ರಾಣಿ ಉದ್ದವಾದ ತಿರುಚಲ್ಪಟ್ಟ ಕೋಡುಗಳುಳ್ಳ ಚಿಗರೆಯಾಗಿದೆ. ಇದು ನೀರು ಕುಡಿಯುವುದಿಲ್ಲ, ಬದಲಾಗಿ ತನಗೆ ಬೇಕಾದ ನೀರನ್ನು ತಾನು ತಿನ್ನುವ ಹುಲ್ಲು ಮತ್ತು ಸಸ್ಯಗಳಿಂದ ಪಡೆದುಕೊಳ್ಳುತ್ತದೆ. ಆಫ್ರಿಕಾದಲ್ಲಿ ಬಯೋಬಾಬ್ ಎಂಬ ಮರ ಇದೆ. ಇದು ಬಾಟಲಿಯ ಆಕಾರದಲ್ಲಿ ಇದ್ದು ಇದರ ಕಾಂಡವು ನೀರನ್ನು ಹಿಡಿದಿಡಲು ಉಬ್ಬಿಕೊಂಡಿರುತ್ತದೆ. ಇದು ಸಾವಿರದಿಂದ ಸಾವಿರದ ಇನ್ನೂರು ಲೀಟರ್ನಷ್ಟು ನೀರನ್ನು ಹಿಡಿದು ಹಿಡಿದಿಟ್ಟುಕೊಳ್ಳಬಲ್ಲದು. ನೀರು ಬೇಕಾದ ಪ್ರಯಾಣಿಕರು ಕೆಲವು ಸಲ ಈ ಮರದ ನೀರನ್ನು ಬಳಸುತ್ತಾರೆ. ಪ್ರಪಂಚದ ಶೇಕಡ ಇಪ್ಪತ್ನಾಲ್ಕರಷ್ಟು ಭಾಗದಷ್ಟು ಕಾಫಿ ಉತ್ಪನ್ನವು ಆಫ್ರಿಕಾದಿಂದ ಉತ್ಪತ್ತಿಯಾಗುತ್ತದೆ. ಪ್ರಪಂಚದ ಶೇಕಡ ಐವತ್ತರಷ್ಟು ಭಾಗಕ್ಕೂ ಹೆಚ್ಚು ಕೋಕೋವನ್ನು ಆಫ್ರಿಕಾವೊಂದೇ ಉತ್ಪತ್ತಿ ಮಾಡುತ್ತದೆ. ಪಿಗ್ಗಿಗಳು ಪ್ರಪಂಚದಲ್ಲಿ ಅತಿ ಗಿಡ್ಡ ಜನರಾಗಿದ್ದಾರೆ. ಅವರು ಕಾಂಗೋ ಕಣಿವೆಯಲ್ಲಿ ಕಂಡುಬರುತ್ತಾರೆ. ಆಫ್ರಿಕಾ ಖಂಡದ ಜನರು ಹೆಚ್ಚು ಫಲವಂತಿಕೆ ಶಕ್ತಿ ಹೊಂದಿದ್ದಾರೆ. ಆದರೆ ಅವರ ನಿರೀಕ್ಷಣಾ ವಯಸ್ಸು ಅತಿ ಕಡಿಮೆಯಾಗಿದೆ. ಆಫ್ರಿಕಾ ಖಂಡದಲ್ಲಿ ಎಂಟುನೂರಕ್ಕೂ ಹೆಚ್ಚು ಭಾಷೆಯನ್ನು ಮಾತನಾಡುವ ಜನರು ಕಂಡುಬರುತ್ತಾರೆ. ಆಫ್ರಿಕಾದಲ್ಲಿ ಗ್ರಾಮೀಣ ಜನಸಂಖ್ಯೆ ಹೆಚ್ಚಾಗಿದ್ದು, ಇದು ಕಡಿಮೆ ನಗರೀಕರಣ ಒಂದು ಜನಸಂಖ್ಯೆಯನ್ನು ಒಳಗೊಂಡಿದೆ. ಇದು ಪ್ರಮುಖವಾಗಿ ಆಫ್ರಿಕಾ ಖಂಡದ ಭೌಗೋಳಿಕ ಸನ್ನಿವೇಶಗಳು, ಅಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳು, ಪ್ರಾಣಿ ಸಂಪತ್ತು, ಸಸ್ಯವರ್ಗ, ಜನಸಂಖ್ಯೆ ಆಗಿದ್ದು ಆಗಿದ್ದು ಈ ಒಂದು ಪಾಠದ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಜಿ ಪಿ ಎ ಸ್ಟಾರ್ ಆಗಿರ್ಬೋದು, ಟಿ ಇ ಟಿ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಲ್ಲಿ ಕಂಡುಬರ್ತಕ್ಕಂಥ ಎತ್ತರದ ಬೆಟ್ಟ ಯಾವುದು, ಪರ್ವತ ಯಾವುದು, ಕಡಿಮೆ ಪರ ಚಿಕ್ಕದಾದ ಪರ್ವ ಯಾವುದು ಪರ್ವತ ಯಾವುದು, ಹುಲ್ಲುಗಾವಲು ಪ್ರದೇಶಗಳ ಮೇಲೆ, ಆ ಭೌಗೋಳಿಕ ಅಂಶಗಳ ಮೇಲೆ ಪ್ರಶ್ನೆಗಳನ್ನು ಕೇಳುವಂತಹ ಸಂಭವತೆ ಇರುತ್ತದೆ. ಆದ್ದರಿಂದ ಈ ಒಂದು ಖಂಡಗಳ ಮೇಲೆ ಸಾಕಷ್ಟು ಪ್ರಶ್ನೆಗಳು ಕೇಳುತ್ತಾರೆ. ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸುವುದು ಒಂದು ಸೂಕ್ತವಾಗಿದೆ ಅಂತೇಳಿ ನನ್ನ ಭಾವನೆಯಾಗಿದೆ.